ಎಲ್ಲರಿಗೂ ನಮಸ್ಕಾರ. ಪೂರ್ಯಾಂಕು ಅಸ್ಸಲಾಂ ಅಲೈಕುಂ ರಹಮತುಲ್ಲಾಹಿ ಬರ್ಕಾತು. ಇವತ್ತು ನಮ್ಮ ಒಂದು ಮನೆಯಲ್ಲಿ ಇಫ್ತಿಯಾರ್ ಕೂಟವನ್ನ ಆಯೋಜನೆ ಮಾಡಿದ್ದು. ಇಫ್ತಿಯಾರ್ ಕೂಟದಲ್ಲಿ ಹಲವಾರು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋ ಒಂದು ಭಾವನೆಯಲ್ಲಿ ಇವತ್ತು ನಮ್ಮ ಒಂದು ಮನೆಯಲ್ಲಿ ಇಫ್ತಿಯಾರ್ ಕೂಟದಲ್ಲಿ ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರೆಲ್ಲರೂ ಕೂಡ ಈ ಒಂದು ಇಫ್ತಿಯಾರ್ ಕೂಟಕ್ಕೆ ಆಯೋಜನೆ ಮಾಡಿದ್ದಾರೆ. ನಾನೊಬ್ಬನೇ ಅಂತಲ್ಲ, ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರು ಇದ್ರೀಸು, ಉಮೇಜು, ಆದಿಲಣ್ಣ, ಸಲೀಮು, ನಮ್ಮ ವಿರೂಪಾಕ್ಷಿ ಲಿಯೋ, ನಮ್ಮ ಆಟೋಮೊಬೈಲ್ನ ಮಾಲೀಕರು ಫಯು ಅಣ್ಣ, ಆಟೋ ಘಟಕದ ಅಧ್ಯಕ್ಷರು ವಸೀಮ್ ಅಣ್ಣ, ಅಕ್ಮಲ್ ಬೇಕು, ಅಕ್ಮಲ್ ಖಾನ್ರವರು, ಮತ್ತೆ ನಮ್ಮ ನವೀದ್ರವರು, ನಮ್ಮ ರಹಮತುಲ್ಲಾ, ಇದ್ರೀಸ್ ಅಲ್ಬಾಸು, ಮತ್ತೆ ತನ್ವೀರು, ಮತ್ತೆ ನಮ್ಮ ಪೃಥ್ವಿ, ಮತ್ತೆ ನಮ್ಮ ತಬ್ರೇಜ್ ಅವರು, ಅಫ್ಸರ್ ಅವರು, ಉಮೇಶ್ರವರು ಎಲ್ಲರೂ ಕೂಡ ಈ ಒಂದು ಇಫ್ತಾರ್ ಕೂಟದಲ್ಲಿ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿ ಯಶಸ್ವಿಗೊಳಿಸಿರುವಂತಹ ಇವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅದರ ಜೊತೆಗೆ ಹಲವಾರು ಮುಖಂಡರು ನಮ್ಮ ಒಂದು ಮನೆಗೆ ಇಫ್ತಿಯಾರ್ ಕೂಟದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ನಿಜವಾಗ್ಲೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತೀನಿ. ಅದರ ಜೊತೆಗೆ ಸಂಘ ಸಂಸ್ಥೆಗಳು ಎಲ್ಲರೂ ಹಲವಾರು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ, ಆವಾಗ ಹೇಳ್ದಂಗೆ ಸರ್ವರಿಗೂ ಸಮ ಬಾಳು, ಸರ್ವರಿಗೂ ಸಮ ಪಾಲು ಅನ್ನೋದೇನಿದೆ, ಕುವೆಂಪುರವ್ರು ಏನ್ ಹೇಳಿದ್ರೆ ಆ ಭಾವೈಕ್ಯತೆಯಿಂದ ನಾವೆಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳಂತೆ ಸಾಗ್ತಾ ಇದ್ದೀವಿ. ಇವತ್ತು ರಂಜಾನ್ನ ಒಂದು ಇಫ್ತಿಯಾರ್ ಕೂಟವು ಬಹಳ ಅದ್ದೂರಿಯಾಗಿ ನಮ್ಮ ಒಂದು ಮನೆಯಲ್ಲಿ ಎಲ್ಲ ಸ್ನೇಹಿತರ ಒಡನೆ ಎಲ್ಲರೂ ಕೂಡ ಇದರ ಭಾಗಿಯಾಗಿ ಇದನ್ನು ಯಶಸ್ವಿ ಮಾಡಿದ್ದಾರೆ. ನಾನು ವಿಶೇಷವಾಗಿ ಅವರೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೀನಿ. ಇವತ್ತು ಒಂದು ಮನೆಗೆ ಭೇಟಿ ಕೊಟ್ಟು ಹಲವಾರು ಮುಖಂಡರು, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಮೊಟ್ಟ ಮೊದಲಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನಮ್ಮ ಹಿರಿಯರಾಗಿರುವಂತಹ CV ಗೋಪಾಲಣ್ಣನವರು, ನಮ್ಮ ನಯಾಜ್ ಅಣ್ಣನವರು, ಮತ್ತೆ ಎಲ್ಲ ಮಾಧ್ಯಮ ಮಿತ್ರರು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ನಮ್ಮ ಮನೆಗೆ ಬಂದು ವಿಶೇಷವಾಗಿ ಎಲ್ಲರೂ ಕೂಡ ಊಟ ಮಾಡಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅಲ್ಲದೆ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಓದ್ಬೇಕು, ಎಲ್ಲರೂ ಒಂದು ತಾಯಿ ಅಂತ ಬದುಕಬೇಕು, ಬಾಳ್ಬೇಕು ಅನ್ನೋ ಭಾವನೆಯಿಂದ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಇಫ್ತಿಯಾರ್ ಕೂಟವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಇದೇ ರೀತಿ ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬೆಳೆಯೋಣ, ಬಾಳೋಣ, ಒಂದು ತಾಯಿ ಮಕ್ಕಳಂತೆ ಸಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತಾಡೋದು ಏನು ಬೇಡ. ನಾವು ವಿಶೇಷವಾಗಿ ಇವತ್ತು ಈ 22ನೇ ದಿನದ ಒಂದು ರಂಜಾನ್ ಉಪವಾಸದ ದಿನ ನಡೀತಾ ಇದೆ. ಎಲ್ಲರಿಗೂ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಕೊಟ್ಟು ಎಲ್ಲರಿಗೂ ಕಾಪಾಡಲಿ, ಆ ಸೃಷ್ಟಿಕರ್ತನ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ಹೇಳ್ತಾ, ಮನೆಗೆ ಬಂದು ಎಲ್ಲರೂ ಕೂಡ ಊಟವನ್ನ ಮಾಡಿ ಹೋಗಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ನಾನು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ, ನನ್ನ ಆತ್ಮೀಯ ಸ್ನೇಹಿತರು ಮತ್ತೆ ಎಲ್ಲಾ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ನನಗೆ ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.